ಅಯ್ಯೋ ಸುಪ್ಪಿ, ಸುಪ್ಪಿ ಏನಾಯ್ತಮ್ಮ? ಮಗಳೇ ಮಗಳೇ. ಯಾಕೋ ಗೊತ್ತಿಲ್ಲ, ವಾಮಿಟ್ ಆಗ್ತೈತೆ. ಅಮ್ಮ ಅಪ್ಪ ಅಮ್ಮ ವಾಮಿಟ್ ಆಗ್ತೈತೆ ಅಮ್ಮ, ಯಾಕನೋ? ಅಯ್ಯೋ ಎರಡು ಬಿಸಿಬೇಳೆ ಬಾತು ತಿಂದಿರೋದೆಲ್ಲ ಹಾಗೆ ವಾಮಿಟ್ ಮಾಡ್ಕೊಬಿಟ್ಟೆ, ಯಾಕೋ ಜೀರ್ಣ ಆಗಿಲ್ಲ ಅನ್ಸುತ್ತೆ. ಹ್ಞೂ ಯಾಕೋ ಅಸಿಡಿಟಿ ಆಗ್ಬಿಟ್ಟಿದೆ. ಅಮ್ಮ ಇನ್ನು ಒಬ್ಳಿಕೆ ಬಂದಂಗೆ ಆಗುತ್ತೆ ಕಣಮ್ಮ, ಒಬ್ಳಿಕೆ ಬರುತ್ತೆ, ವಾಮಿಟ್ ಬಂದಂಗೆ ಆಗ್ತೈತೆ. ಅಮ್ಮ ಅಮ್ಮ ಯಾಕ ಕಣ್ಣಾಗೆಲ್ಲ ನೀರು ಬರ್ತಾವ ಕಣಮ್ಮ, ಅಮ್ಮ ಕಣ್ಣಾಗೆಲ್ಲ ನೀರು ಬರ್ತಾವೆ ಯಾಕಾರ? ಅಯ್ಯೋ ದೇವ್ರೇ, ನೀನು ರಾತ್ರಿ ಊಟ ಮಾಡಲಿಲ್ಲ ಬೇಜಾರ ಮಾಡ್ಕೊಂಡು, ಅದಕ್ಕೆ ಮತ್ತೆ ನಿನಗೊಂದು ಟೈಮ್ ಊಟ ಮಾಡಲಿಲ್ಲ ಅಂದರೆ ಅಸಿಡಿಟಿ ಆಗಿಬಿಡುತ್ತೆ, ಹಾಂ ಗ್ಯಾಸ್ ಟ್ರಬಲ್ ಆಗುತ್ತೆ. ಅಯ್ಯೋ ದೇವ್ರೇ, ಯಾಕೆ ನೀನು ರಾತ್ರಿ ಊಟ ಮಾಡು ಅಂದರೂ ಮಾಡಲಿಲ್ಲ, ಊಟ ಮಾಡೋಕ್ಕಾಗಲ್ಲ ಬೇಡ ಅಂತಂದೆ. ಏನೋ ಒಂದು ಮಾತು ಬೈದಿದ್ದಕ್ಕೆ ಅವಳು ಲಕ್ಕಿ ಮಾತು ಕಟ್ಕೊಂಡು ನೀನು ಬೈದ್ಬಿಟ್ಟೆ. ಹಾಂ ಅದಕ್ಕೇ ನೀನು ಬೇಜಾರಾಗಬೇಡ ಅಂತ ನಾನು ಹೇಳಿದ್ದೀನಿ. ಹ್ಞೂ ಆ ಸುಸು ಹೇಳಿದ್ಮೇಲೆ ಗೊತ್ತಾಯ್ತು ನನಗೆ, ಅದಕ್ಕೆ ಚೆನ್ನಾಗಿ ಹೋಗಿ ಗಲಾಟೆ ಮಾಡಿ ಬಂದಿದ್ದೀನಿ. ಹಾಂ ಅವಳಿಗೆ ನೀನು ತಲೆ ಕೆಡಿಸ್ಕೊಬೇಡ, ಊಟ ಮಾಡಮ್ಮ ಅಂತ ಹೇಳಿ ಎಷ್ಟು ಹೇಳಿದ್ರು ನೀನು ಕೇಳಲಿಲ್ಲ. ನೋಡಿ ಇವಾಗ ಹೆಂಗಾಯ್ತು. ಹಾಂ ಹೇಳು ನೋಡಿ, ಇವಾಗ ಅಸಿಡಿಟಿ ಆಗಿಬಿಟ್ರೆ ಈ ಥರನೇ ವಾಮಿಟ್ ಆಗುತ್ತೆ. ಅಯ್ಯೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ, ನಡಿ ಹಾಸ್ಪಿಟ್ಲಿಗೆ ಹೋಗೋಣ, ಬೇಗ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಬರೋಣ ನಡಿಯಮ್ಮ. ಅಯ್ಯೋ ನನಗೆ ಭಯ ಆಗ್ತೈತೆ. ರೀ ರೀ ಅವಳಿಗೆ ಹುಷಾರಿಲ್ಲ, ಸುಪ್ಪಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಏನೇ?
ವಾಮಿಟ್ ಮಾಡ್ತಾ ಇದ್ದಾಳೆ, ಅವಳಿಗೆ ಅಸಿಡಿಟಿ ಆಗಿಬಿಟ್ಟಿದೆ, ಗ್ಯಾಸ್ಟ್ರಿಕ್ ಆಗ್ಬಿಟ್ಟು ಅವಳಿಗೆ ವಾಮಿಟ್ ಮಾಡ್ತಾ ಇದ್ದಾಳೆ ಅವಳು. ತುಂಬ ಗ್ಯಾಸ್ಟ್ರಿಕ್ ಆಗಿದೆ ಅನಿಸುತ್ತೆ. ಈಗ ಬಿಸಿಬೇಳೆ ಬಾತ್ ತಿಂದಿದ್ದೆಲ್ಲ ಹಾಗೆ ವಾಮಿಟ್ ಮಾಡ್ಕೊಬಿಟ್ಟಿದ್ದಾಳೆ, ಅದಕ್ಕೇನೆ ಒಬ್ಬಳಿಸ್ತಾ ಇದ್ದಾಳೆ ಅವಳು. ಮತ್ತು ಕಷ್ಟ ಆಗ್ಬಿಡುತ್ತೆ ಬೇರೆದೇನಾರ ತೊಂದರೆ ಆಗ್ಬಿಟ್ರೆ, ಅದಕ್ಕೋಸ್ಕರ ಬೇಗ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬರ್ತೀನಿ. ಸ್ವಲ್ಪ ಸ್ವಲ್ಪ ಇದ್ದಾಗೆ ತೋರಿಸ್ಕೋಬೇಕು, ಅದಕ್ಕೇನೆ ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟ್ಲಿಗೆ. ಹ್ಞೂ ಮನೆ ತಾಗೆ ಸ್ವಲ್ಪ ನೋಡ್ಕೊಂತ ಇರ್ರಿ, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀನಿ.
ನಾನು ಬರಬೇಕಾಗಿತ್ತಪ್ಪ, ಯಾಕೋ ನನಗೂ ಸ್ವಲ್ಪ ಯಾಕೋ ಎದೆ ಉರಿ ಇದ್ದಂಗೆ ಆಗ್ತೈತೆ, ಯಾಕೋ ಗಂಟ್ಲೆಲ್ಲ ಉರಿ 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 ಆದಂಗೆ ಆಗ್ತೈತೆ. ಅದಕ್ಕೇನೆ ನಾನು ಸ್ವಲ್ಪ ತೋರಿಸ್ಕೊಳಕ್ಕೆ ಬರಬೇಕಾಗಿತ್ತು. ಮಸಾಲೆ ಐಟಮ್ಗಳು ತಿಂದು ಈ ರೀತಿ ಆಗುತ್ತೆ ನನಗೆ ಜಾಸ್ತಿ. ನೀನು ಸ್ವಲ್ಪ ಮಸಾಲೆ ಎಲ್ಲ ಕಡಿಮೆ ಮಾಡು ಅಂತ ಹೇಳಿದ್ರೆ ಕೇಳಲ್ಲ. ನೀನು ಹುಳಿ ಸಾಂಬಾರಿಗೆಲ್ಲ ಮಸಾಲೆನೇ ಹಾಕ್ತೀಯ, ಇಷ್ಟು ಲವಂಗ ಹಾಕ್ತೀಯ, ಇಷ್ಟು ಮೆಣಸು ಹಾಕ್ತೀಯ. ಅಯ್ಯೋ ಖಾರ ತಿಂದು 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 ಸಾಕಾಗ್ಬಿಟ್ಟೈತೆ ಕಣೆ, ಗಂಟ್ಲೆಲ್ಲ ಉರಿ, ಎದೆಯಾಗೆಲ್ಲ ಉರಿ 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 ಆಗ್ತೈತೆ. ಹಾಂ, ಮಸಾಲೆ ಕಡ್ ಸ್ವಲ್ಪ ಕಡಿಮೆ ಮಾಡು.
ಅಯ್ಯೋ ನೀವೊಬ್ರು ಮಸಾಲೆ ಹಾಕ್ಲಿಲ್ಲ ಅಂದರೆ ತಿಂಡಿ ಅನ್ನಿಸ್ಕೊಳ್ಳಲ್ಲ. ಪಲಾವ್ಗೆ ಆಗಲಿ ಒಂದು ಹುಳಿ ಸಾಂಬಾರ್ಗೆ ಆಗಲಿ ಮಸಾಲೆ ಹಾಕಿದ್ರೇನೆ ಮಸಾಲೆ ಸಾಂಬಾರು ಅಂದರೆ ನನಗೆ ಇಷ್ಟ, ಅದಕ್ಕೆ ಮಸಾಲೆ ಹಾಕಿ ಮಾಡೋದು ನಾನು. ಹ್ಞೂ ಮಸಾಲೆ ಹಾಕ್ದಂಗೆ ಅದು ಹೆಂಗೆ ಮಾಡೋಕ್ಕಾಗುತ್ತೆ ಸಾಂಬಾರ? ಅಯ್ಯೋ ನೀವೊಬ್ಬರು. ಹ್ಞೂ ತೊಗರಿ ಕಾಳು ಸಾರೆಲ್ಲನೇ ಎಷ್ಟು ಚೆನ್ನಾಗೈತೆ, ಮಸಾಲೆ ಹಾಕಿ ಮಾಡಿದ್ನಲ್ಲ ಹಿಂಗೈತೆ ಗೊತ್ತಾ ತಿನ್ನೋಕ್ಕೆ, ಭಾಳ ಸೂಪರಾಗೈತೆ. ಹಾಂ, ನೀವು ನೋಡಿದ್ರೆ ಹಿಂಗೆ ಹೇಳ್ತೀರ, ಮಸಾಲೆ ಹಾಕಿದ್ರೆ ಮತ್ತೆ ಸಾಂಬಾರು ಚೆನ್ನಾಗಿರೋದು. ಅಯ್ಯೋ ದೇವ್ರೆ, ಸುಪ್ಪಿ ಸುಪ್ಪಿ ಏನಾಯ್ತಪ್ಪ, ಏನಾಯ್ತು ಸುಪ್ಪಿ? ಸುಸು ಬಂದ ಅಲ್ಲ, ಅವಳು ಯಮ್ಮ ಗಲಾಟೆ ಮಾಡಿದ್ರೆ ಏನಂತಾಳೆ? ಹ್ಞೂ ನೋಡೋಣ ಕಣೆ, ಗೊತ್ತಾಗುತ್ತೆ ನಿನ್ನ ಮಗಳು ಎಂಥವಳು ಅಂತ, ಹಂಗೆ ಹಿಂಗೆ ಅಂತಾಳೆ. ಹ್ಞೂ ಅದಕ್ಕೇನೆ ನಾನು ನಿಲ್ಲೋಡಿಲಿ ಹೇಳಿ ಬಂದಿದ್ದೀನಿ, ನೀನು ಇಂಥವೆಲ್ಲ ಮಾಡಂಗಿದ್ರೆ ಏನು ಸಿಗಲಿಲ್ಲ ಅಂತ ನನ್ನ ಮಗಳನ್ನ ಮಾಡ್ಕಿಮಕ್ಕಾಗಿ ಈ ರೀತಿ ಮರ್ಯಾದೆ ತೆಗಿತಾ ಇದೆಯೇನೆ ಲೋಪಾರ್ ಅಂತ ಹೇಳಿ ಗಲಾಟೆ ಮಾಡಿ ಬಂದಿದ್ದೀನಿ ನೋಡು. ಹಾಳಾಗಿ ಹೋದ್ರು ಹೋಗ್ಲಿ, ಇವಾಗ ಸುಪ್ಪಿಗೆ ಏನಾಯ್ತು ಆಂಟಿ, ಯಾಕೆ ಹಿಂಗೆ ವಾಮಿಟ್ ಮಾಡ್ಕೊಳ್ತಾ ಇದ್ದಾಳೆ ಇವಳು? ಸುಸು ರಾತ್ರಿ ಊಟ ಮಾಡಲಿಲ್ಲ ಅವಳು, ಯಾಕ ಊಟ ಮಾಡೋಕ್ಕಾಗಲ್ಲ ಕಣಮ್ಮ ಅಂತ ನಾನು ಎಂದು ಯಾವತ್ತೂ ಹೊಡೆದಿರ್ಲಿಲ್ವಲ್ಲ, ಅವಳಿಗೆ ಬೇಜಾರಾಗ್ಬಿಟ್ಟೈತೆ. ಅದಕ್ಕೆ ಅಮ್ಮ ನನಗೆ ಊಟ ಮಾಡೋಕ್ಕಾಗ್ತಿಲ್ಲ ಬೇಡ ಅಂದ್ಲು. ಸ್ವಲ್ಪ ತಿನ್ನಮ್ಮಂದೆ ಬಲವಂತ ಮಾಡಿದೆ, ಬೇಡ ಬಿಡು ಅಂತೇಳಿ ಸುಮ್ಮನಾದೆ. ಈ ಅವಳು ಊಟ ಮಾಡ್ದಂಗೆ ಮಲ್ಕೊಬಿಟ್ಟವಳೆ, ಅದು ಗ್ಯಾಸ್ಟ್ರಿಕ್ ಆಗಿಬಿಟ್ಟಿದೆ, ಅಸಿಡಿಟಿ ಅದು ಜಾಸ್ತಿ ಆಗಿಬಿಟ್ಟು ಅದಕ್ಕೆ ಈಗ ಬಿಸಿಬೇಳೆ ಬಾತ್ ತಿನ್ಲಾ, ನಾನು ಮಾಡಿರೋ ಬಾತ್ ತಿಂದ್ಬಿಟ್ಲು, ಈಗ ವಾಮಿಟ್ ಮಾಡ್ಕೊಳ್ತಾ ಇದ್ದಾಳೆ. ಹ್ಞೂ ಅದಕ್ಕೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಬರೋಣ ಅಂತ. ಯಪ್ಪ ನನಗೆ ಯಾಕೋ ಇವಳು ವಾಮಿಟ್ ಮಾಡ್ಕೊಂತ ಇದ್ದಾಳೆ ಅಂದ್ರೆ ನನಗೆ ಯಾಕೋ ಭಯ ಆದಂಗೆ ಆಗ್ತೈತಿ, ಯಾಕಪ್ಪ ಇವಳು ಹಿಂಗೆ ವಾಮಿಟ್ ಮಾಡ್ತಾ ಇದ್ದಾಳೆ ಅನ್ನಿಸ್ತೈತೆ ನನಗೆ. ಅಯ್ಯೋ ದೇವ್ರೆ, ಏನಾಗಿರ್ಬೋದು? ಪಾಪ. ಹ್ಞೂ ಮಕ್ಕ ಎಲ್ಲ ನಾ ಸಪ್ಪಣ್ಣ ಸುಪ್ಪಣ್ಣಾಗೈತಿ. ಹ್ಞೂ ನೋಡೋಕ್ಕಾಗ್ತಿಲ್ಲ ಮಕ್ಕ ಅಂತೂ. ಬಾ ಹೋಗಿ ಬರೋಣ ಬಾ, ಎದ್ದೇಳಮ್ಮ, ಕೈಕಾಲು ಮಕ್ಕ ತೊಳ್ಕೊ ಹೋಗು ಎಲ್ಲ ನೀಟಾಗಿ, ಬಾಯೆಲ್ಲ ಮುಕ್ಕಳಿಸಿ ಮಕ್ಕ ತೊಳ್ಕೊಂಡು ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ. ಮಾತಾಡಿ ಅಮ್ಮ, ಇನ್ನೂ ಒಬ್ಳಿಕೆ ಬರ್ತೈತೆ, ಒಂದು ಐದು ನಿಮಿಷ ತಡಿ. ಅಪ್ಪ ನನ್ನ ಕಣ್ಣಾಗಲ್ಲ, ನೀರು ಬರ್ತಾ ಇದ್ದಾವೆ ಹಂಗೆ ಒಬ್ಳಿಸಿದ್ರೆ. ಯಪ್ಪ ಊಟ ಮಾಡೋಕ್ಕಾಗ್ತಿಲ್ಲ ಏನಿಲ್ಲ, ವಾಮಿಟ್ ಬೇರೆ ಆಗ್ತೈತೆ. ಇವಾಗ ತಿನ್ನಪ್ಪ, ಸ್ವಲ್ಪ ಚೆನ್ನಾಗೈತೆ ವಾ ಇದು ಬಿಸಿಬೇಳೆ ಬಾತ್ ಚೆನ್ನಾಗೈತೆ ಅಂತ ತಿಂದೆ, ವಾಮಿಟ್ ಆಗ್ಬಿಡ್ತು. ಬಿಸಿಬೇಳೆ ಬಾತ್ ಎಷ್ಟು ಚೆನ್ನಾಗಿತ್ತು ತಿನ್ನೋಕ್ಕೆ, ತುಂಬ ಇಷ್ಟಪಟ್ಟು ತಿಂದೆ, ಎಲ್ಲ ವಾಮಿಟ್ ಆಯಿತು. ತಡಿಯಕ್ಕೆ ಅವಳು ಇನ್ನೂ ಉಬ್ಬಳಿಸ್ತಾ ಇದ್ದಾಳೆ, ಎಲ್ಲ ಸಕ್ಕಡು ವಾಮಿಟ್ ಮಾಡ್ಕೊಂಬಿ ಸುಮ್ಕಿರು. ಹ್ಞೂ ಆಮೇಲೆ ಕರ್ಕೊಂಡೋಗಿ ನಾ ಶಣ ಬಿಟ್ಟು ಬಿಸಿನೀರ್ನಾಗೆಲ್ಲ ಮಖ ತೊಳ್ಕೊಂಡು ಬಾಯಿ ಮುಕ್ಳಿಸಿ ಕರ್ಕೊಂಡೋಗು. ಹ್ಞೂ ಡಾಕ್ಟ್ರ್ ಏನು ಹೇಳ್ತಾರೆ ಗೊತ್ತಾಗುತ್ತೆ.
ಅಲ್ಲ, ಊಟ ಮಾಡಿಸ್ಬೇಕಾ ರಾತ್ರಿ ಸ್ವಲ್ಪ ತುಪ್ಪ ಗಿಪ್ಪ ಏನಾದರೂ ಹಾಕಿ?
ಅಯ್ಯೋ ತುಪ್ಪನೂ ಹಾಕಿದ್ದೆ, ತುಪ್ಪನೂ ಹಾಕಿದ್ದೆ, ಎಲ್ಲ ಹಾಕಿದ್ದೆ. ಅಲ್ಲಿ ತುಪ್ಪ ಹಾಕಿದ್ರೆ ಊಟ ಮಾಡೋದು ಸುಸು, ತುಪ್ಪ ಹಾಕೇ ತಗೊಂಡೋಗಿದ್ದೆ. ಬೇಡಮ್ಮ ನನಗೆ ತಿನ್ನೋಕ್ಕಾಗಲ್ಲ ಅಂತಂದ್ಲು. ಹ್ಞೂ ಯಾಕೋ ಒಬ್ಬಳಿಸ್ತಾಳೆ, ಊಟ ಬಾಯಿ ತಕ್ಕ ಇಟ್ಕೊಂಡಿದ್ದ ತಕ್ಷಣ ಒಬ್ಬಳಿಸ್ತಾ ಇದ್ದಾಳೆ. ಅವಳಿಗೆ ಹಂಗೆ ಅಸಿಡಿಟಿ ಆದರೆ ಗ್ಯಾಸ್ಟ್ರಿಕ್ ಆದರೆ ಸ್ವಲ್ಪ ಹಾಗೇನೆ ಅವಳು. ಅದಕ್ಕೇ ನಾನು ಅವಳಿಗಂತಲೇ ಅವಳು ತುಪ್ಪ ತಿಂತಾಳೆ ಅಂತ ಹೇಳಿ ಬೆಣ್ಣೆ ತರಿಸಿ ಒಂದು ಕೆ ಜಿ ಬೆಣ್ಣೆ ತಗೊಂಡು ಇಲ್ಲೇ ಯಾರ ಹತ್ರ ನಾನು ಬೆಣ್ಣೆ ತಗೊಂಡು ನಾನು ತುಪ್ಪ ಕಾಸಿಟ್ಕೊತೀನಿ. ಹ್ಞೂ ಅವಳು ಯಾಕಂದರೆ ನಾವು ಸಣ್ಣ ಮಕ್ಳು, ಅವಳು ಸಣ್ಣ ಹುಡುಗಿಯಿಂದನೂ ನಾವು ತುಪ್ಪ ತಿನ್ಸಿದೀವಿ ಅವಳಿಗೆ. ತುಪ್ಪ ತಿನ್ನಿಸಿ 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 ಅವಳಿಗೆ ಅಭ್ಯಾಸ ಆಗ್ಬಿಟ್ಟೈತೆ. ಹ್ಞೂ ಅವಳಿಗೆ ಊಟದ ಜೊತೆ ತುಪ್ಪ ಇದ್ರೇ ಅವಳು ಊಟ ಮಾಡೋದು, ಯಾವುದ್ರಲ್ಲೇ ಆಗಲಿಲ್ಲ ಅವಳು. ಹ್ಞೂ ತುಪ್ಪ ಇದ್ರೇ ಊಟ ಮಾಡೋದು ಅವಳು. ಅದಕ್ಕೆ ನಾನು ಬೆಣ್ಣೆ ತೊಗೊಂಡು ಕಾಸು ಇಟ್ಕೊಬಿಡ್ತೀನಿ. ಇಟ್ಕೊಂಡಿದ್ದೀನಿ, ತುಪ್ಪ ಹಾಕಿ ಕೊಟ್ರು ಅವಳು ತಿನ್ನಲೇ ಇಲ್ಲ. ನನಗೆ ಯಾಕಪ್ಪ ಇವಳು ತಿಂತಾ ಇಲ್ಲ ಅಂತೇಳಿ ಏನಾದರೂ ನಾನು ಹೊಡೆದಿದ್ದಕ್ಕೆ ಏನಾದರೂ ಬೇಜಾರಾದ್ಲ ಅಂತ ತಿಳ್ಕೊಂಡು ಸುಮ್ಮನಾದೆ. ಹ್ಞೂ ನೀನೇ ಮನ್ಸಾಗಿ ಇಕ್ಕಬೇಡ, ಸುಮ್ಮನೆ ಮುಂಬತ್ತು ಕಲಿ. ನಾನು ಆಗ ದರಿದ್ರದವಳ ಮಾತು ಕೇಳ್ಕೊಂಡು ನಿನ್ನ ಮೇಲೆ ಜಗಳ ಮಾಡಿಬಿಟ್ಟೆ. ಹ್ಞೂ ನಾನು ಯಾವತ್ತೂ ಹೊಡೆದಿರ್ಲಿಲ್ಲ ನಮ್ಮ ಸುಪ್ಪು ಮೇಲೆ, ನಾನು ಯಾವತ್ತೂ ಅಷ್ಟು ರೇಗಾಡಿರಲಿಲ್ಲ. ಆ ದರಿದ್ರದೊಳ ಮಾತು ಕೇಳಿ ಹಿಂಗಾಗಿದ್ದು. ಹ್ಞೂ ಪಾಪ ಅದು ಊಟ ಮಾಡಿಲ್ಲ ನೋಡಿ, ಇವಾಗ ಅಸಿಡಿಟಿ ಆಗ್ಬಿಟ್ಟಿದೆ.
ಊಟ ಮಾಡಬೇಕು, ಟೈಮಿಗೆ ಸರಿಯಾಗಿ ಊಟ ಮಾಡ್ದಿಲ್ಲದೆ ಬರೋದು. ಅಯ್ಯಪ್ಪ, ನನಗೇನೋ ಒನ್ ಟೈಮ್ ಊಟ ಮಾಡಲಿಲ್ಲ ಅಂದರೆ ತಡ್ಕೊಳಕ್ಕಾಗಲ್ಲ. ಊಟ ಮಾಡಬೇಕು, time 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 to time time to time ಊಟ ಮಾಡಿದ್ರೆ ಯಾವ ಆರೋಗ್ಯ ಸಮಸ್ಯೆನೂ ಇರಲ್ಲ. ಊಟ ಮಾಡಲಿಲ್ಲ ಅಂತಂದರೆ ಇಲ್ಲದ ಕಾಯಿಲೆಗಳು.
ಅದೇನೋ ನಿಜವೇ. ಹ್ಞೂ ಇರೋದಿದ್ರು ಇರಲಿ, ಸುಮ್ಮನೆ ಇಕ್ಕೊಂಡು ಉಂಡು ಬಿಡ್ಬೇಕು. ಯಾವ ತೆಂಗನ ಇರಲಿ, ಟೈಮ್ ಸರಿಯಾಗಿ ಹತ್ತು ಗಂಟೆ ಒಳಗೆ ಉಣ್ಬೇಕು. ಬೆಳಗ್ಗೆ ಊಟನ, ಮಧ್ಯಾಹ್ನ ಊಟನ ಒಂದು ಗಂಟೆ ಎರಡು ಗಂಟೆಗೆ ಉಂಡ್ಬಿಡ್ಬೇಕು. ಹ್ಞೂ ಎರಡು ಗಂಟೆ ಎರಡೂವರೆಗೆ ಲಾಸ್ಟಪ್ಪ. ಆಮೇಲೆ ರಾತ್ರಿ ಊಟನ ಎಂಟು ಗಂಟೆಗೆ ಉಂಡ್ಬಿಡ್ಬೇಕು. ಹ್ಞೂ ಟೈಮ್ ಟು ಟೈಮ್ ಉಂಡ್ಬಿಡ್ತೀನಿ ನಾನೇನಿಲ್ಲ, ಇಲ್ಲ ತಗೊಂಡು ಬಿಡ್ತೀನಿ. ಹಿಡ್ದಪ್ಪ ನಾನು ಮುದ್ದೆ ಕಟ್ಕೊಂತೀನಿ, ಸಸಿಕಾಯ ಉಂಡು ಬಿಡ್ತೀನಿ. ಹ್ಞೂ ನಾನು ಏನಿಲ್ಲ ಅಯ್ಯಪ್ಪ, ಯಾವ್ದು ಹೆಂಗನ ಇರಲಿ ಯಾವ್ದು ಹೆಂಗನ ಇರಲಿ ಅಂತೀನಿ. ನಾ ಸಖತ್ತಾಗಿ ಊಟ ಮಾತ್ರ ಸೇರಿಸ್ತಾ ಇರ್ತೀನಿ ನಾನು. ಹ್ಞೂ ನನ್ನ ಮನೆ ಮಾತಾಡ್ಸಲ್ಲ, ಮತ್ಕೇರ್ ಮಾತಾಡ್ಸಲ್ಲ, ಅವ್ರು ಏನಂದ್ರು ಇವ್ರು ಏನಂದ್ರು ಹಾಂ ಅವೆಲ್ಲ ತಲೆ ಕೆಡ್ಸ್ಕೊಂಡು ಊಟ ಮಾತ್ರ ಭರ್ಜರಿ ಸೇರಿಸ್ತಾ ಇರ್ತೀನಿ ನಾನು. ಅದಕ್ಕೆ ಮತ್ತೆ ನಾನು ಗುಂಡ್ಗುಂಡು ಗುಂಡುಂಡು ಇರೋದು. ಇದು ನಮ್ಮದು ಊಟನೇ ಮಾಡಲ್ಲ ಹೋಗು. ನಾನಂತೂ ಸಣ್ಣ ಹುಡುಗಿಯಿಂದನೇ ಊಟ ಮಾಡಿಸೋದಕ್ಕೆ ಬೋಲ್ ಕಷ್ಟಪಟ್ಟಿದ್ದೀನಿ. ಈಗಲೂ ಒಂದೊಂದಿನ ಊಟ ಮಾಡಿಸ್ತೀನಿ ನಮ್ಮ ಸುಪ್ಪಿಗೆ. ಹ್ಞೂ ಅದು ಊಟ ಮಾಡಲಿಲ್ಲ ಅಂತಂದರೆ ನನಗೆ ಊಟನೇ ಸೇರಲ್ಲ, ಅದಕ್ಕೆ ನಾನು ಊಟ ಮಾಡಿಸ್ತೀನಿ. ಊಟ ಮಾಡ್ಕೊಂಡು ಚೆನ್ನಾಗಿರಮ್ಮ ಅಂತೀನಿ. ಒಬ್ಳಿರೋದು ಹೆಂಗೆ, ಇಲ್ಲೋಡು ತುಪ್ಪ ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಹ್ಞೂ ಆದ್ರೂ ಇವಳೊಂದು ಸ್ವಲ್ಪ ಸಣ್ಣನೇ. ಏ ಸರಿಯಾದ ಇದ್ದಾಳೇನು. ಹ್ಞೂ ಈಗಿನ ಹುಡುಗಿಯರೆಲ್ಲ ಹಂಗೆ ಇರೋದು, ಮದುವೆ ಆದಮೇಲೆ ದಪ್ಪ ಆಗ್ತಾರೆ. ಹ್ಞೂ ಸುಮ್ಮನೆ ಉಂಡ್ಬಿಡ್ಬೇಕು, ಯಾವ್ದು ಹೆಂಗನ ಇರಲಿ ಯೋಚನೆ ಮಾಡೋಕೆ ಹೋಗ್ಬಾರ್ದು ಸುಪ್ಪು ನೀನು. ಯಾಕೆ ವಾಮಿಟ್ ಬರುತ್ತಾ ಇನ್ನೂ? ವಾಮಿಟ್ ಬರಲಿಲ್ಲ ಅಂದರೆ ಹೋಗು, ಮ ಕೈಕಾಲು ಮಕ್ಕ ತೊಳ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಬರೋಗು. ಏನಾಗಲ್ಲ ಬಿಡ, ಮತ್ಲಾಗ ಏನು ಹೋಗೋಣ ಹಾಸ್ಪಿಟ್ಲಿಗೆ, ಏನೋ ಬೇಡ ಸುಮ್ಕಿರು. ಇಲ್ಲ ಬರಮ್ಮ, ಹೋಗಿ ಬರೋಣ ಬಾ, ಹೆಂಗನ ಆಗಲಿ ಬಾ ಹೋಗಿ ಬರೋಣ. ಆಸ್ಪತ್ರೆಗೆ ಹೋಗಿ ಬಂದ್ರೇ ಗೊತ್ತಾಗೋದು. ಹ್ಞೂ ಏನು ಕಾಯಿಲೆ ಏನು ಎತ್ತ ಅಂತೇಳಿ ಆಸ್ಪತ್ರೆಗೆ ಹೋಗ್ದಂಗೆ ಮನೆಯಾಗಿದ್ರೆ ಗೊತ್ತಾಗಲ್ಲ. ಬಾ, ನಿನಗೆ ಅದು ಗ್ಯಾಸ್ಟ್ರಿಕ್ ಆಗೈತೆ, ಒಂದು ಮಾತ್ರೆನೂ ಮಾತ್ರೆನೂ ಒಂದು ಇಂಜೆಕ್ಷನ್ ಮಾಡ್ತಾರೆ, ಟಾನಿಕ್ ಆದರೂ ಕೊಡ್ತಾರೆ, ತೋರಿಸ್ಕೊಂಡು ಬರೋಣ. ನಿಮ್ಮ ಅಪ್ಪ ಇವಾಗ ಹಂಗೆ ಯಾಕೋ ನನ್ನ ಗಂಟ್ಲೆಲ್ಲ ಉರಿತೈತಂತೆ, ತೋರಿಸ್ಕೊಂಡು ಬರೋಕ್ಕಾಗುತ್ತೆ, ಬಾ ಹೋಗೋಣ. ಹೋಗಿ ಬರೋಗು, ಹಾಸ್ಪಿಟ್ಲಿಗೆ ಹೋದ್ರೇನೆ ಇದು ಸರಿ ಹೋಗೋದು, ಹಾಸ್ಪಿಟ್ಲಿಗೆ ಹೋಗಲಿಲ್ಲ ಅಂತಂದರೆ ಸರಿ ಹೋಗೋದಿಲ್ಲ. ಹೋಗಿ ಬರೋಗು ಹೋಗು. ಅದೇ ಇಂಜೆಕ್ಷನ್ ಮಾಡ್ತಾರೆ, ಮಾತ್ರೆ ಕೊಡ್ತಾರೆ, ಎಲ್ಲ ಮಾತ್ರೆ ಕೊಟ್ಟು ಆಮೇಲೆ ಕಳಿಸ್ತಾರಲ್ವೇ. ಹಾಂ ವಾಮಿಟ್ ಆಗ್ತೈತೆ ಸ್ವಲ್ಪ, ಗ್ಯಾಸ್ಟ್ರಿಕ್ ಆಗೈತೆ, ಗ್ಯಾಸ್ಟ್ರಿಕ್ ಓವರ್ ಗ್ಯಾಸ್ಟ್ರಿಕ್ ಆಗೈತೆ ಅಂತ ಹೇಳು, ಮಾತ್ರೆ ಕೊಡ್ತಾರೆ. ಮಗಳು ಸುಪ್ಪುಗೆ ಹುಷಾರಿಲ್ಲ. ಹ್ಞೂ ಅದಕ್ಕೇ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು. ಪಾಪ ರಾತ್ರಿ ಊಟ ಮಾಡಲಿಲ್ಲ ಅವಳು, ತುಪ್ಪ ಹಾಕಿದ್ದೀನಿ, ತುಪ್ಪ ಹಾಕಿದ್ರು ಮನೆ ಮುಂದಕ್ಕೆ ತೊಗೊಂಡೋಗಿ ಕೊಟ್ಟರು ಊಟ ಮಾಡಲಿಲ್ಲ, ಅದಕ್ಕೆ ಅವಳಿಗೆ ಅಸಿಡಿಟಿ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು ಅವಳನ್ನ. ನಾವು ಅವಳಿಗೆ ಸಣ್ಣ ಹುಡುಗಿಯಿಂದಲೂ ತುಪ್ಪ ತಿನ್ನಿಸ್ತೀವಿ ಅವಳಿಗೆ. ನಾನೊಂದು ಕೆ ಜಿ ಬೆಣ್ಣೆ ತೊಗೊಂಡು ಅವಳಿಗಂತ ತುಪ್ಪ ಮಾಡ್ತೀನಿ, ಮನೇಲೇ ತುಪ್ಪ ಮಾಡ್ತೀನಿ ಅವಳಿಗೆ. ಏನು ಮಾಡಲಿ, ತಿಂದಿಲ್ಲ ರಾತ್ರಿ ನಾನು ಹೊಡೆದಿದ್ದೀನಲ್ಲ ಅಂತ ಹೇಳಿ ಬೇಜಾರಾಗಿ ತಿಂದಿಲ್ಲ, ಅದಕ್ಕೆ ಅಸಿಡಿಟಿ ಆಗಿಬಿಟ್ಟಿದೆ ಅವಳಿಗೆ. ನೋಡ್ತಾ ಇರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.